ಒಂದು ಕಾಲು ಹಿಡ್ಕೊಂಡ್ಬಿಡ್ತು, ಒಂದು ಕತ್ತು ಹಿಡ್ಕೊಂತು. ಒಟ್ಟು ನನಗೆ 50 ಕಡೆ ಕಚ್ಚಿದೆ, 680 ಹೊಲಿಗೆ ಹಾಕಿದ್ದಾರೆ.
ಸರ್ ಆಶ್ಚರ್ಯ ಆಗ್ತಾಯಿದೆ ಸರ್ ನಿಜವಾಗ್ಲೂ.
ಸೊ ಆವಾಗ ನನಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಎಲ್ಲ ಹುಡುಗರೆಲ್ಲ ಸತ್ತೋದ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಇದ್ದರು ಮನೆಯವರು.
ಆ ಮನೆಯವ್ರ ಪರಿಸ್ಥಿತಿನ ನೆನೆಸ್ಕೊಂಡ್ರೆ ನನಗೇನೆ ಮೈ ಜುಮ್ ಅಂತ ಇದೆ ಸರ್.
ಹೌದು
ಸರ್, ಅದು ಹೊಲಿಗೆನಾ ಉದ್ದ ಏಕ?
ಹೌದು, ಇಲ್ಲಿಂದ ಇಲ್ಲಿಗೆ. 2015ರಲ್ಲಿ ಒಂದು ಘಟನೆ ಆಯಿತು ಮೇಡಮ್. ಅದು ವ್ಯಾಕ್ಸಿನ್ ಮಾಡಿಸ್ಬೇಕಾದ್ರೆ ಡಾಕ್ಟ್ರುಗಳಿಗೆ, ಪ್ರಾಣಿಗಳು ವ್ಯಾಕ್ಸಿನ್ ಮಾಡಬೇಕಾದ್ರೆ ಡಾಕ್ಟರ್ಸ್ ಎಲ್ಲ ಬಂದಿದ್ದರು. ಸೊ ಎಲ್ಲ ವ್ಯಾಕ್ಸಿನ್ ರೆಡಿ ಮಾಡ್ಕೋಬೇಕಾದ್ರೆ ಟ್ರೀಟ್ಮೆಂಟ್ ಕೇಜು ಗೇಟ್ ಎಳೆಯೋ ಬದಲು ರಿಲೀಸ್ ಗೇಟ್ ಎಳೆದ್ಬಿಟ್ಟಿದ್ರು ಒಬ್ಬ. ನನ್ನ ಕೂಗ್ಕೊಂಡ್ರು, ಕೃಷ್ಣ ಕೃಷ್ಣ ಅಂತ ಕೂಗ್ಕೊಂಡ್ರು. ಎರಡು ಲಯನ್ ಆಚೆ ಬಂದುಬಿಟ್ಟಿದ್ದು ಅದಕ್ಕೆ. ಸೊ ಅವ್ರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನೋಡೋಕೆ ಒಂದು ಗೇಟ್ ಹಾಕಿದೆ, ಅವರು ಸೇವ್ ಆದರು. ಮತ್ತು ಇನ್ನೊಂದು ಗೇಟ್ ಹಾಕಿ ನಾನು ಸೇಫ್ ಆಗೋಣ ಅಂತ ಗೇಟ್ ಹಾಕೊಂಡಷ್ಟೊಳಗೆ ಎರಡು ನೆಗೆದ್ಬಿಟ್ಟು ನನ್ನ ಮೇಲೆ. ಟೋಟಲಿ ಒಂದು 40 ನಿಮಿಷ ಹಿಡ್ಕೊಂತು, ಡೇಕ್ರಲ್ಲೇ ಹಿಡ್ಕೊಂಡ್ಬಿಟ್ಟಿತ್ತು.
680 ಹೊಲಿಗೆ.
50 ಕಡೆ ಪಂಚರ್ ಆಗಿದೆ.
ಎಲ್ಲೆಲ್ಲಿ? Full body full?
Body ಪೂರ್ತಿ ನನಗೆ ಪೂರ್ತಿ ಕರಳೆಲ್ಲ ಈಚೆ ಬಂದ್ಬಿಟ್ಟಿತ್ತು.
ಓಕೆ. ಆಮೇಲೆ
ಕರಳು ಹಿಂಗೆ ಹಿಡ್ಕೊಂಡಿದ್ದೆ.
ಇಟ್ಕೊಂಡು ಅಷ್ಟು ಹೋರಾಟ ಮಾಡಿದ್ರ ಸರ್?
ಹೌದು ಹೌದು,
ರಿಯಲ್ ಲಯನ್ ಅಂದರೆ ಇವರೇ ನಿಜವಾಗ್ಲೂ ಸರ್. ಆ ಧೈರ್ಯಕ್ಕೆ ಮೆಚ್ಚಬೇಕು ನಿಜವಾಗ್ಲೂ. ಆ ಟೈಮಲ್ಲಿ
ಬದುಕಬೇಕು ಅನ್ನೋ ಆಸೆ ಅಲ್ಲ ಮೇಡಮ್, ಬದುಕಬೇಕು, ಏನಾದರೂ ಆಗಲಿ ಬದುಕಬೇಕು ನಾನು.
ಅಲ್ಲ, ಆ ಟೈಮಲ್ಲಿ ಹೆಂಗಾಗುತ್ತೆ ಗೊತ್ತಾ, ಅನ್ಕಾನ್ಶಿಯಸ್ಗೆ ಹೋಗ್ಬಿಡ್ತೀವಿ.
ಇಲ್ಲ ಇಲ್ಲ, ನಾನು ಹೋಗಿಲ್ಲ. 2015ರಲ್ಲಿ ಒಂದು ಘಟನೆ ಆಯಿತು ಮೇಡಮ್. ಅದು ವ್ಯಾಕ್ಸಿನ್ ಮಾಡಿಸ್ಬೇಕಾದ್ರೆ ಡಾಕ್ಟ್ರುಗಳಿಗೆ, ಪ್ರಾಣಿಗಳು ವ್ಯಾಕ್ಸಿನ್ ಮಾಡಬೇಕಾದ್ರೆ ಡಾಕ್ಟರ್ಸ್ ಎಲ್ಲ ಬಂದಿದ್ದರು. ಸೊ ಎಲ್ಲ ವ್ಯಾಕ್ಸಿನ್ ರೆಡಿ ಮಾಡ್ಕೋಬೇಕಾದ್ರೆ ಟ್ರೀಟ್ಮೆಂಟ್ ಕೇಜು ಗೇಟ್ ಎಳೆಯೋ ಬದಲು ರಿಲೀಸ್ ಗೇಟ್ ಎಳೆದ್ಬಿಟ್ಟಿದ್ರು ಒಬ್ಬ. ಸೊ ಆ ನಂತರ ಏನಾಯಿತು ಅಂದರೆ ಅದು ರಿಲೀಸ್ ಮಾಡೋ ಗೇಟಲ್ಲಿ ಬಂದುಬಿಟ್ಟಿತ್ತು. ಡಾಕ್ಟ್ರುಗಳು 4 ಜನ ಇದ್ದರು, 4 ಜನ ಇದ್ದರು.
ಎಷ್ಟು ಜನ ಇದ್ರಿ ಅವಾಗ? ಹ್ಞೂ.
ನಾನೊಬ್ಬ ಕೀಪರು, ಒಬ್ಬರು ರೌಂಡ್ಸ್ ಹೋಗಿರ್ತಾರೆ. ದುರ್ಗಪ್ಪ ಅಂತ ಹೇಳ್ಬಿಟ್ಟು ಅವ್ರು ರೌಂಡ್ಸ್ ಹೋಗಿರ್ತಾರೆ, ಮೆಸ್ ರೌಂಡ್ಸ್ ಹೋಗಿರ್ತಾರೆ. ಸೊ ಆ ಟೈಮಲ್ಲಿ ಏನಾಯಿತು ಅಂದರೆ ಅವರು ನನ್ನ ಕೂಗ್ಕೊಂಡ್ರು, ಕೃಷ್ಣ ಕೃಷ್ಣ ಅಂತ ಕೂಗ್ಕೊಂಡ್ರು. ಎರಡು ಲಯನ್ ಆಚೆ ಬಂದುಬಿಟ್ಟಿದ್ದು ಅದಕ್ಕೆ. ಸೊ ಅವಾಗ ಏನಾಯಿತು ಅಂದರೆ, ಸೊ ಅವ್ರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನೋಡೋಕೆ ಒಂದು ಗೇಟ್ ಹಾಕಿದೆ, ಅವರು ಸೇವ್ ಆದರು. ಮತ್ತು ಇನ್ನೊಂದು ಗೇಟ್ ಹಾಕಿ ನಾನು ಸೇಫ್ ಆಗೋಣ ಅಂತ ಗೇಟ್ ಹಾಕೊಂಡಷ್ಟೊಳಗೆ ಎರಡು ನೆಗೆದ್ಬಿಟ್ಟು ನನ್ನ ಮೇಲೆ.
ನಿಮ್ಮ ಮೇಲೇನೆ?
ಹೌದು, ಒಂದು ಕಾಲು ಹಿಡ್ಕೊಂಡ್ಬಿಡ್ತು, ಒಂದು ಕತ್ತು ಹಿಡ್ಕೊಂತು.
ಓಕೆ. ಏ ಕಲೆ ಇಲ್ವಾ ಸರ್ ಅದು?
ಹಾಂ, ಇದೆ ಮೇಡಮ್, ಇದೆ, ಕಲೆ ಇದೆ.
ಓಕೆ.
ಒಟ್ಟು ಟೋಟಲಿ ಒಂದು 40 ನಿಮಿಷ ಹಿಡ್ಕೊಂತು, ಡೇಕ್ರಲ್ಲೇ ಹಿಡ್ಕೊಂಡ್ಬಿಟ್ಟಿತ್ತು.
40 ನಿಮಿಷ ಲಯನ್
ಹೌದು, ಲಯನ್. ಸೊ ಆವಾಗ ಏನಾಯಿತು ಅಂದರೆ ನಮ್ಮ ಅಲ್ಲಿನ ಸ್ಟಾಫ್ ಎಲ್ಲ ಗಲಾಟೆ ಮಾಡಿ ಒಂದು ಪ್ರಾಣಿ ಓಡಿಸ್ಕೊಂಡ್ರು, ಇನ್ನೊಂದು ಪ್ರಾಣಿ ಓಡಿಸ್ಕೊಳಕ್ಕಾಗಿಲ್ಲ. ಯಾಕಂದರೆ ನಾನು ಸೊಂಟ ಹಿಡ್ಕೊಂಡು ಎತ್ಕೊಂಡು ಓಡಾಡೋದು. ಸೊ ಇದೆಲ್ಲ ಕಚ್ಚಿತು, ಕಚ್ಚು ಕಚ್ಚು ತುಂಬ ಕಚ್ಚಿತು ನನಗೆ.
ತಿಂದಿಲ್ಲ, ಇಟ್ಕೊಂಡು ಓಡಾಡ್ತಾ ಇದೆ. ಓಕೆ
ಒಟ್ಟು ನನಗೆ 50 ಕಡೆ ಕಚ್ಚಿದೆ, 680 ಹೊಲಿಗೆ ಹಾಕಿದ್ದಾರೆ.
ಸರ್, ಆಶ್ಚರ್ಯ ಆಗ್ತಾಯಿದೆ ಸರ್ ನಿಜವಾಗ್ಲೂ.
ಸೊ ಆವಾಗ ನನಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಎಲ್ಲ ಹುಡುಗರೆಲ್ಲ ಸತ್ತೋದ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಇದ್ದರು. ಸೊ ನನಗೆ ಕೇಳಿಸ್ತಾ ಇತ್ತು ಅದು ಕಚ್ಚಿತು.
ಅವಾಗ ನಿಮ್ಗೆ ಕೇಳಿಸ್ತಾ ಇತ್ತು, ನಿಮ್ ಪ್ರಜ್ಞೆ ಇತ್ತು?
ಹೌದೌದು ಇತ್ತು. ಬಟ್ ಅದು ಕಚ್ಚಬೇಕಾದ್ರೆ ನನಗೆ ಮಾಂಸ ಮೂಳೆನ ಕಚ್ತಾರೆ, ಕಟುಮ್ ಕಟುಮ್ ಅಂತ ಸೌಂಡ್ ಬರೋದು ನನಗೆ. ಅಷ್ಟು ಸೊಂಟ ಎಲ್ಲ ಕಚ್ತಾ ಇರಬೇಕಾದ್ರೆ. ಸೊ ನಾನು ನೋಡ್ತಾ ಇದ್ದೆ, ಇದೇನಾದರೂ ಮಾಡಿ ನಾನು ತಪ್ಪಿಸ್ಕೋಬೇಕು ಅಂತ ಪ್ರಯತ್ನ ಪಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನನ್ನ ಸ್ನೇಹಿತ ಒಬ್ಬ ಇದ್ದ, ಹರಿಶ್ಚಂದ್ರ ಅಂತ ಹೇಳ್ಬಿಟ್ಟು, ಅವನಿಗೆ ಹೇಳಿದೆ, ನನಗೆ ಒಂದು ಈ ಹುಲಿ ಸಾಮ್ರಾಜ್ಯ ಅಂತ ಒಂದು ಪುಸ್ತಕ ಇತ್ತು, ನಮ್ಮ ನಾಗಭೂಷಣ್ RF ಅಂತ ಹೇಳ್ಬಿಟ್ಟು ಅವರು ಹತ್ರ ಇತ್ತು. ಅದನ್ನು ಕೊಟ್ಟಿದ್ರು ಓದೋದಕ್ಕೆ ನನಗೆ. ಈ ಪ್ರಾಣಿಗಳ ಹತ್ರ ಏನಾದರೂ ಅಟ್ಯಾಕ್ ಮಾಡಿದಾಗ ತಪ್ಪಿಸ್ಕೊಳೋದು ಹೇಗೆ ಅಂತ ಹೇಳ್ಬಿಟ್ಟು ಅದರೆಲ್ಲ ಬರೆದಿದ್ರು. ಅದನ್ನು ನಾನು ನೆನಪಿಸ್ಕೊಂಡೆ ನಾನು, ಹಿಡ್ಕೊಂಡಾಗ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾನು ಸೊಂಟ ಕಚ್ಚಬೇಕಾದ್ರೆ ಅದು, ಸೊ ಅದಕ್ಕೆ ಒಂದು ಕಣ್ಣಿಗೆ ಚುಚ್ಚಿದ್ರೆ ಬಾಯಿ ಬಿಡ್ತದೆ ಅಂತೇಳಿ ಇದು ಮಾಡಿದರು.
ಹ್ಮ್ ಹ್ಮ್.
ಸೊ ನನ್ನ ಹುಡುಗನಿಗೆ ಹೇಳಿದೆ, ಅದಕ್ಕೊಂಚೂರು ಕಣ್ಣಿಗೆ ಚುಚ್ಚು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್.
ಆ ಕಣ್ಣಿಗೆ ಚುಚ್ಚಿದ ತಕ್ಷಣ ಬಾಯಿ ಬಿಡ್ತು ಒಂದು ಸ್ವಲ್ಪ. ಸೊ ನನಗೆ ಗ್ಯಾರಂಟಿ ಆಯಿತು, ಇದು ಹೊರಗಡೆ ಹೋಗ್ಬೋದು ನಾನು ಅಂತ ಹೇಳ್ಬಿಟ್ಟು.
ಹ್ಮ್.
ಸೊ ಅದೇನಾಯಿತು, ಇನ್ನೊಂದು ಸಾರಿ ಚುಚ್ಚಿದ ತಕ್ಷಣ ಪಕ್ಕದಲ್ಲೇ ಗೇಟ್ ಇತ್ತು.
ಹ್ಮ್.
ನಾನು ಹೋಗಿ ಗೇಟ್ ಹಾಕೋಣ ಅಷ್ಟರೊಳಗೆ ಅದೇ ನನಗಿಂತ ಮೊದಲು ಗೇಟಲ್ಲಿ ಕೂತ್ಕೊಂಡ್ಬಿಡ್ತು.
ಅದು ಬುದ್ಧಿವಂತ.
ಹಾಂ, ಅದು ಒಂದ್ಸಲ ನಾನು ಅಂದ್ಕೊಂಡೆ ಗೇಟ್ ತಪ್ಪಿಸ್ಕೊಳೋದು ಅಂತ, ಅದು ನನಗಿಂತ ಮುಂಚೆ ಹೋಗಿ ಗೇಟಲ್ಲಿ ಕೂತ್ಕೊಂಡ್ಬಿಡ್ತು.
ಹ್ಮ್.
ತಕ್ಷಣ ನಾನು ಎದ್ದು ಗೇಟ್ ತಳ್ಳಿಡ್ಕೊಂಡೆ. ಸೊ ಅದು ಆ ಕಡೆಯಿಂದ ಬರೋದು, ನಾನು ಈ ಕಡೆಯಿಂದ ತಳ್ಳೋದು, ಹಿಂಗೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಹುಡುಗರಿಗೆಲ್ಲ ಹೇಳಿ ಗೇಟ್ ಹೊರಗಡೆ ಲಾಕ್ ಮಾಡ್ಕೊಳ್ಳಿ ಅಂತೇಳಿ ಮತ್ತೆ ಒಳಗಡೆ ಗೇಟಿಂದ ಬಂದೆ ತಪ್ಪಿಸ್ಕೊಂಡು.
ಹ್ಮ್.
ಅದನ್ನ ಒಳಗಡೆ ಹಾಕಿ ಎಳ್ಕೊಂಡ್ರು, ನಾನು ಎಳ್ಕೊಂಡ್ರು.
ಅಲ್ಲಿವರೆಗೂ ನಿಮಗೆ ಪ್ರಜ್ಞೆ ಇತ್ತಾ?
ಹ್ಮ್ ಹ್ಮ್.
ಹಾಂ, ಪ್ರಜ್ಞೆ ಇತ್ತು. ನಾನೇ ಎದ್ದು ನಿಂತ್ಕೊಂಡು ಅದನ್ನ ಗೇಟ್ ತಳ್ಳಿ ಆಮೇಲೆ ಅವ್ರು ಲಾಕ್ ಮಾಡ್ಕೊಂಡ್ರು. ಮತ್ತೆ ಅವರು ಹೇಳ್ದೆ ನಾನು, ಹಿಂಗೆ ಗೇಟ್ ಲಿಫ್ಟ್ ಮಾಡಿ ಈ ಗೇಟಿಂದ ಎಳ್ಕೊಳ್ಳಿ ನನ್ನ ಅಂತೇಳಿ ಎಲ್ಲ ನಾನೇ ಹೇಳಿದ್ದೆ ಅವ್ರಿಗೆ.
ಓ, ಅದು ಬಿಟ್ಟಿರೋದಕ್ಕೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು ನಿಮ್ಗೆ. ನಿಮ್ಗೆ ಸೇವ್ ಮಾಡಿದ ಪುಸ್ತಕ, ಅದಕ್ಕೆ ಪುಸ್ತಕಗಳನ್ನ ಓದ್ಬೇಕು ಅಂತ ಹೇಳೋದು.
ಖಂಡಿತ ಮೇಡಮ್, ಖಂಡಿತ.
ಹಾ ಹಾ, ನಾಲೆಡ್ಜ್ ಎಷ್ಟು ಸಿಗುತ್ತೆ ಸರ್. ನೀವು ಅದು ನೆನಪು ಆಯ್ತಲ್ಲ ನಿಮ್ಗೆ ಅವಾಗ.
ಹೌದು, ಆ ಟೈಮಲ್ಲಿ ನನಗೆ ಆ ನೆನಪು ಬರ್ತಾ ಇತ್ತು, ಯಾವ ಥರ ತಪ್ಪಿಸ್ಕೋಬೋದು, ಪ್ರಾಣಿಗಳು ಅಟ್ಯಾಕ್ ಮಾಡಿದಾಗ ಯಾವ ಥರ ತಪ್ಪಿಸ್ಕೋಬೋದು ಅಂತ ಹೇಳ್ಬಿಟ್ಟು ಆ ಪುಸ್ತಕದಲ್ಲಿ ಇದ್ದಿದ್ದನ್ನ ನಾನು ಓದಿದ್ನಲ್ಲ, ಅದನ್ನು ತಿಳ್ಕೊಂಡು ನಾನು ಇದು ಮಾಡಿದೆ. ಅದು
ಲಯನ್ ಮತ್ತೆ ನೀವು ಹೊರಗಡೆ ಎಲ್ಲ ಎಷ್ಟು ಜನ ನೋಡ್ತಾ ಇದ್ರು ನಿಮ್ಮನ್ನ, ಎಲ್ಲ ಗ್ಯಾದರ್ ಆಗ್ಬಿಟ್ರಾ?
ನಮ್ಮಲ್ಲಿ ಸ್ಟಾಫಲ್ಲಿ ಒಂದು 15 ಜನ ಇದ್ದರು, 15 ಜನ 20 ಜನ ಇದ್ದರು.
ಹಾ, ಯಾರಿಗೂ ಏನು ಮಾಡಕ್ ಆಗ್ತಾ ಇಲ್ಲ.
ಅಲ್ಲಿ ಮೆಸ್ಸಿಂದ ಹೊರಗಡೆ, ಅದು ಮೆಸ್ ಒಳಗಡೆ, ಹೌದು, ಮೆಸ್ ಒಳಗಡೆ ನಾನು ಲಯನ್ ಎರಡೇ ನಾನು ಈ ಥರ ಡೇಕ್ರಾಲಲ್ಲಿ ಸೆಂಟ್ರಲ್ಲಿ ಪ್ಯಾಸೇಜ್ ಎಲ್ಲ ಒಂದು 40-45 ನಿಮಿಷ ಆಯಿತು.
ಇದೇ ತರ ಎಷ್ಟೊತ್ತಾಯ್ತು ಈ ಪ್ರೋಸೆಸ್ ಎಲ್ಲ ಆಗ್ಬೇಕಾದ್ರೆ? ನಿಮ್ ಧೈರ್ಯನ ಮೆಚ್ಚಬೇಕು ಸರ್.
ಹೌದು ಮೇಡಮ್.
ತೋರಿಸಿ ಸ್ವಲ್ಪ ಕಲೆ ಕತ್ತಲಾಗಿರೋದು.
ನೋಡಿ, ಕತ್ತಲ್ಲಿ ಹಿಲ್ಲಾಗಿದೆ, ಮತ್ತು ಸೊಂಟ ಆಗಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಅಲ್ಲೂ ನಾಟಿತ್ತಾ?
ಅಂದ್ರೆ ಅದು
ಹೌದು
ಕೋಳಿ ಕಾಲು ಮುರಿಬೇಕಾದ್ರೆ ಸೌಂಡ್ ಬರುತ್ತಲ್ಲ, ಆ ತರ ಪಟ ಪಟ ಅಂತ ಸೌಂಡ್ ನಿಮಗೆ ಕೇಳಿಸ್ತಾ ಇತ್ತು.
ಹೌದು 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 ಹೌದು.
ರಿಕವರಿ ಆಗಕ್ಕೆ ಎಷ್ಟು ದಿನ ತಗೊಂಡ್ರಿ
ಒಂದು 6 ತಿಂಗಳು ತಗೊಂಡೆ, 6 ತಿಂಗಳು ಒಂದು ವರ್ಷ.
ಸರ್? ಇಷ್ಟೆಲ್ಲ ಆದ್ಮೇಲೆ ಈ ತರ ಇನ್ಸಿಡೆಂಟ್ ಆಯ್ತು, ಪ್ರಾಣಕ್ಕೆ ಅಪಾಯ ಆಯ್ತು, ಮತ್ತೆ ರಿಟರ್ನ್ ಇಲ್ಲೇ ಜಾಬ್ ಮಾಡ್ತಾ ಇದ್ದೀರಾ, ಬಿಟ್ಟು ಹೋಗ್ಬೇಕಂತ ಅನ್ನಿಸ್ನಿಲ್ವಾ?
ಮೇಡಮ್ ನಮಗೆ ಇಲ್ಲ, ನಮ್ಮ ಮನೇಲಿ ಹೇಳೋದಕ್ಕಿಂತ ನಾವು ಪ್ರಾಣಿಗಳ ಹತ್ರನೇ ಹೆಚ್ಚಿಗೆ ನಮ್ಗೆ ಒಡನಾಟ ಎಲ್ಲ ಇರಲಿ ಇರೋದು, ನಮ್ಮ ಜೀವನನೇ ಇದು.
ನಿಮ್ ಮನೇಲಿ ಏನ್ ಹೇಳಿದ್ರು?
ನಾವು ಬದುಕು ರೂಪಿಸ್ಕೋಬೇಕಲ್ವಾ, ಪ್ರಾಣಿಗಳ ಜೊತೆ ಇದ್ದೀವಿ, ಪ್ರಾಣಿಗಳು ನಮ್ಮಂಗೆ ಅವು. ಅಚಾನಕ್ಕಾಗಿ ಆಗಿದ್ದ ಘಟನೆ ಅದು, ಅದು ಬಿಟ್ಟರೆ ಅವು ಬೇಕು ಅಂತ ಏನು ಮಾಡಿಲ್ಲ ಅದು ಪಾಪ. ಹಾಗಾಗಿ ನಮಗೆ ಧೈರ್ಯ ಅನ್ನೋದಕ್ಕಿಂತ ಜೀವನ ಇದು ಬನ್ನೇರುಘಟ್ಟ.
ಎಷ್ಟು ವರ್ಷ ಸರ್ ಸರ್ವಿಸ್ ನಿಮಗೆ?
ನನಗೆ 30 ವರ್ಷ ಸರ್ ಸರ್ವೀಸ್.
ಆ ಇನ್ಸಿಡೆಂಟ್ ಆಗಕ್ಕಿಂತ
ಯಾವ ಊರು ನಿಮ್ದು?
ನಮ್ದು ಇಲ್ಲೇ ಬನ್ನೇರುಘಟ್ಟ ಅಲ್ಲ, ಇಲ್ಲೇ ಟೋಟಲ್ ಈಗ 30 ವರ್ಷ ಆಯಿತು.
ಮುಂಚೆ 30 ವರ್ಷದಿಂದ ನೀವು ಇಲ್ಲೇ ವರ್ಕ್ ಮಾಡ್ತಿದ್ರ?
2015ರಲ್ಲಿ ನನಗೆ ಘಟನೆ ಆಗಿದ್ದು, ಮಾರ್ಚ್ 9ರಲ್ಲಿ 2015ರಲ್ಲಿ ಘಟನೆ ಆಗಿದ್ದು.
ಹ್ಮ್ ಹ್ಮ್. ಎಷ್ಟು ದಿನ ರೆಸ್ಟ್ ಮಾಡಿದ್ರಿ?
ಒಂದು 6 ತಿಂಗಳು ರೆಸ್ಟ್ ತೊಗೊಂಡೆ ನಾನು.
ಎಷ್ಟು ಹೊಲ್ಗೆ?
680 ಹೊಲಿಗೆ,
680 ಹೊಲ್ಗೆ.
50 ಕಡೆ ಪಂಚರ್ ಆಗಿದೆ
ಎಲ್ಲೆಲ್ಲಿ? Full body full?
Body ಪೂರ್ತಿ.
ಓಕೆ.
ನನಗೆ ಪೂರ್ತಿ ಕರಳೆಲ್ಲ ಈಚೆ ಬಂದುಬಿಟ್ಟಿತ್ತು.
ಆಮೇಲೆ
ಕಾರಲ್ಲಿ ಹಿಂಗೆ ಹಿಡ್ಕೊಂಡಿದ್ದೆ.
ಹಿಡ್ಕೊಂಡೆ ಅಷ್ಟು ಹೋರಾಟ ಮಾಡಿದ್ರ ಸರ್?
ಹೌದು ಹೌದು,
ರಿಯಲ್ ಲಯನ್ ಅಂದ್ರೆ ಇವರೇ ನಿಜವಾಗ್ಲೂ ಸರ್. ಆ ಧೈರ್ಯಕ್ಕೆ ಮೆಚ್ಚಬೇಕು ನಿಜವಾಗ್ಲೂ ಆ ಟೈಮಲ್ಲಿ.
ಅದೇ ಬದುಕಬೇಕು ಅನ್ನೋ ಆಸೆ ಅಲ್ಲ ಮೇಡಮ್, ಬದುಕಬೇಕು, ಏನಾದರೂ ಆಗಲಿ ಬದುಕಬೇಕು ನಾನು.
ಅಲ್ಲ, ಆ ಟೈಮಲ್ಲಿ ಹೆಂಗಾಗುತ್ತೆ ಗೊತ್ತಾ, ಅನ್ಕಾನ್ಶಿಯಸ್ಗೆ ಹೋಗ್ಬಿಡ್ತೀವಿ.
ಇಲ್ಲ ಇಲ್ಲ, ನಾನು ಹೋಗಿಲ್ಲ. ನಾನು ಮೋಸ್ಟ್ಲಿ ಇಲ್ಲಿಂದ ಮತ್ತು ನಮ್ಮ ಜಯಶಂಕರ್ ಅಂತ ಒಬ್ಬರು ಡ್ರೈವರ್ ಇದ್ದರು, ಅವರು ತುಂಬ ಒನ್ ವೇನಲ್ಲೇ ಕರ್ಕೊಂಡೋಗಿ ನನ್ನ ಅಪೋಲೋ ಹಾಸ್ಪಿಟ್ಲಲ್ಲಿ ಬಿಟ್ಟರು. ಅಲ್ಲಿ ಹಾಸ್ಪಿಟ್ಲಿಗೆ ಡಾಕ್ಟ್ರಿಗೆ ನನ್ನ ಸ್ನೇಹಿತ ಒಬ್ಬ ಇದ್ದರು. ಅದಕ್ಕಿಂತ ಮುಂಚಿತವಾಗಿ ನಾನು ನನ್ನ ಸ್ನೇಹಿತ ಒಬ್ಬ ಸುರೇಶ್ ಅಂತ ಇದ್ದರು. ಅವ್ರು ನಾನು ಡೈಲಿ ನಾನು ಈ ಥರ ಒಂದು ಬುಕ್ಸ್ ಇಟ್ಕೊತೀನಿ. ನಾನು ಹೇಳ್ತಾ ಇದ್ದೆ ಅವ್ರಿಗೆ, ನನ್ನ ಅಲ್ಲಿ ಸೇವ್ ಮಾಡಿದ್ರಲ್ಲ ಹುಡುಗರು ಒಂದು 4 ಜನಕ್ಕೆ, ಅವ್ರಿಗೆ ನನಗೆ ಎಲ್ಲೆಲ್ಲಿ ಗಾಯ ಆಗಿದೆ, ಎಲ್ಲೆಲ್ಲಿ ಕಚ್ಚಿದೆ ಅದು ಬರ್ಕೊಳ್ಳಿ, ನನಗೆ ಸುರೇಶ್ ಕೇಳಿ ಫಸ್ಟು ಅಂತ ಹೇಳ್ತಾ ಇದ್ದೆ. ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಡಾಕ್ಟ್ರಿಗೆಲ್ಲ ಹೇಳಿದೆ ನನಗೆ ಇಂತಿಂಥ ಜಾಗದಲ್ಲಿ ಕಚ್ಚಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ತೋರಿಸಿದ ಮೇಲೆ ಆಮೇಲೆ ನನಗೆ ಇದಾಯಿತು ನನಗೆ.
ಸಿಕ್ ಸಿಕ್ ಕಡೆ ಎಲ್ಲ.
ಹಾಂ ಸರ್,
ನಿಮ್ದು ಬಾಡಿ ವೈಟ್ ಇರೋದಕ್ಕೂ ಎದ್ದಿದ್ ಕಾಣಿಸ್ತಾ ಇದೆ ಸರ್ ಮಾರ್ಕೆಲ್ಲ. ನಿಮ್ಮ ಮನೆಯವ್ರು ಏನಂದ್ರು ಅದನ್ನ ಹೇಳಲಿಲ್ಲ ನನ್ಗೆ.
ಏನು ಹೇಳ್ತಾರೆ ಮನೆಯವರು?
ಅಬ್ಬಾ, ಆ ಮನೆಯವ್ರ ಪರಿಸ್ಥಿತಿನ ನೆನ್ಸ್ಕೊಂಡ್ರೆ ನನಗೇನೆ ಮೈ ಜುಮ್ ಅಂತ ಇದೆ ಸರ್.
ಮನೆಯವರು ಹೌದು
ಸರ್, ಅದು ಹೊಲಿಗೆನಾ ಉದ್ದ ಏಕ
ಹೌದು, ಇಲ್ಲಿಂದ ಇಲ್ಲಿಗೆ.
ಸರ್?
ಹೊರಗಡೆ ಬಂದ್ಬಿಟ್ಟಿತ್ತ?
ಅದೇಂಗ್ ಕಿತ್ತಿತ್ತು ಸರ್?
ಹಾಂ, ಇಲ್ಲಿ ಇಲ್ಲಿ ಹಾಕಿದೆ ನೋಡಿ, ಇಲ್ಲಿ ಇಲ್ಲಿ
ಅದೇಂಗ್ ಕಿತ್ತಿತ್ತು? ಕೈಯಲ್ಲಿ ಹಿಂಗೆ.
ಕೈಯಲ್ಲಿ ಬಾಯಲ್ಲಿ. ಅದು ಮನಸ್ಸು ಇಚ್ಛೆ ಕಚ್ಚಿತ್ತು. ಎಲ್ಲಿ ಕೈ ಕಾಲು ಅನ್ನೋದೇನಿಲ್ಲ, ಕೈ ಬಾಯಿ ಎರಡು ಹಾಕಿದೆ.
ಆದ್ರೆ ನಿಮಗೆ ರೂಢಿ ಇರ್ಲಿಲ್ವಾ ಆ ಪ್ರಾಣಿ ಹಂಗಾರೆ?
ರೂಢಿ ಇತ್ತು.
ರೂಢಿ ಇತ್ತು.
ಹೌದು, ಯಾವತ್ತೂ ಅದಷ್ಟೇ.
ಬಟ್ ಈ ವೈಲ್ಡ್ ಯಾವತ್ತೂ ವೈಲ್ಡ್.
ಮತ್ತು ಇಲ್ಲೆಲ್ಲ ಕಾಲುಗಳು ಎಲ್ಲ ಕಾಲಿದೆಲ್ಲ ಪೂರ್ತಿ.
ಕೈಯಿಂದ ಸಾಕಿರೋದು ಮತ್ತೆ ಅದು.
ಅವು ಮರಿಗಳು, ಅವು ಮರಿಯಿಂದ ಸಾಕಿದ್ದು ನಾನು, ಮರಿಯಿಂದ ಸಾಕಿದ್ದೇನೆ.
ಮರಿಯಿಂದ ಇಲ್ಲೇ ಇರೋದವು.
ಹೌದೌದು, ಅವು ಕ್ರೂರತ್ವ ಅನ್ನೋದು ಬಿಡಲ್ಲ, ಅವು ಏನೇ ಮಾಡಿದ್ರು ಅವುಗಳು.
ವೈಲ್ಡ್ ಅನಿಮಲ್ಸ್ ಯಾವತ್ತೂ ವೈಲ್ಡ್.
ಓ ದೇವಾ, ನೀವು ಆ ಟೈಮಲ್ಲೆಲ್ಲ ಶೋಕೇಸ್ ಪೀಸಾ? ಲಯನ್ ಅಟ್ಯಾಕ್, ಲಯನ್ ಅಟ್ಯಾಕ್
ಇಲ್ಲ, ಅದೇನಾಯಿತು ಅಂದರೆ ಯಾರೇ ಬರಲಿ ಸರ್, ಈಗ ಯಾರೋ ಏ ಲೈನ್ ಅಟ್ಯಾಕ್ ಇತ್ತಲ್ಲ ಯಾರವರು ಕೃಷ್ಣ ಕರೆ ಅಂತ ಹೇಳೋದು, ಹೋಗೋದು. ನನಗೆ ಹೆಂಗಾಯಿತು ನಿಮ್ಗೆ ಹೇಳ್ದಂಗೆ ಪ್ರತಿ ಸಾರಿ ದಿನಕ್ಕೆ ಒಂದು 4-5 ಜನಕ್ಕೆ ಹೇಳೋದು. ನನಗೂ ಒಂದು ಸ್ವಲ್ಪ
ಬೇಜಾರಾಗೋದು.
ಅಲ್ಲ ಮಾನಸಿಕವಾಗಿ ಪ್ರತಿ ಸಾರಿ ಅದು ನೆನಪಿಸೋದು. ನಾನು ಮರಿಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರೆ ಅದು ನೆನಪಿಸೋ ಪ್ರಯತ್ನ ಪಡೋರು.
ಇವಾಗ ಬೇಜಾರಾಯ್ತಾ ನಮ್ ಜೊತೆ ಮಾತಾಡಿದ್ದು?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಇಲ್ಲ ಇಲ್ಲ, ಖುಷಿಯಾಗಿದ್ದೀನಿ, ಏನು ತೊಂದರೆ ಇಲ್ಲ.
ಖುಷಿ ಆಗ್ತಿದೆ ತಾನೆ? ಓಕೆ, ಹಂಗಾದ್ರೆ ಓಕೆ ಸರ್.
ಆ ಟೈಮಲ್ಲಿ ನನ್ನ ನೋವುಗಳಿತ್ತಲ್ಲ, ಸ್ಟಾರ್ಟಿಂಗ್ ನೋವಿತ್ತಲ್ಲ, ಹಾಗಾಗಿ ಇದಾಗಿತ್ತು ಅಷ್ಟೇ
ಹಾಂ ಹಾಂ ಹಾಂ
ಸರ್, ಅದು ಪೇಯ್ನ್ ಹೆಂಗಾಗೋದು ಮಲ್ಗಿದ್ರೆ? ನಾವು ನಾಯಿ ಕೈಯಲ್ಲಿ ಕಚ್ಚಿಸ್ಕೊಂಡ್ರೇನೆ.
ಸರ್. ಈಗಲೂ ಅಷ್ಟೇ, ಈಗಲೂ ಮೆಡಿಸಿನ್ ತಗೋಬೇಕು, ಜಾಕೆಟ್ ಕೊಡಿ, ಈಗಲೂ ಮೆಡಿಸಿನ್ ತಗೋಬೇಕು ನಾನು, ಪ್ರತಿದಿನವೂ ತಗೋಬೇಕು.
ಹೌದಾ? ಓಕೆ, ಲೈಫ್ ಲಾಂಗ್ ತಗೋಬೇಕಾ?
ಮತ್ತು ಲೈಫ್ ಪೂರ್ತಿ ತಗೋಬೇಕು, ಜೀವನ ಪರ್ಯಂತ ನಾನು. ಮತ್ತು ಫಿಸಿಯೋಥೆರಪಿ ಮಾಡಿಸ್ಕೋಬೇಕು. ನೋವುಗಳು ಹೆಚ್ಚಿಗೆ ಓಡಾಡಿದ್ರೆ ಜಾಸ್ತಿ ನೋವು ಬರ್ತದೆ,
ಹ್ಮ್ ಹ್ಮ್ ಹ್ಮ್.
ಎಲ್ಲ ಇದು ಮಾಡಬೇಕು.
ಅದೇನು ಇವಾಗೆಲ್ಲ ಹುಷಾರಾಗಿದ್ಯಲ್ಲ, ಆದ್ರೂ ಮೆಡಿಸಿನ್ ಕಂಟಿನ್ಯೂ ಮಾಡ್ತಲೇ ಇರ್ಬೇಕಾ?
ಎಲ್ಲ ಕಚ್ಚಿದೆ ಮೇಡಮ್. ಹೌದು, ನೋವುಗಳು ಜಾಸ್ತಿ ಆಗುತ್ತೆ. ಈ ಮೋಡ ಬಂತು ಅಂದರೆ ನೋವು ಜಾಸ್ತಿ ಆಗುತ್ತೆ ನನಗೆ.
ಓಕೆ.
ಸರ್, ಬ್ಲೀಡ್ ಆಗ್ತಾ ಇತ್ತಾ? ಹೊಟ್ಟೆ ಹಂಗ್ ಬಗ್ದಿದ್ಯಲ್ಲ, ಬ್ಲೀಡ್ ಆಗ್ತಾ ಇತ್ತಾ ಫುಲ್?
ಹಾಂ, ಎಲ್ಲ ಬ್ಲೀಡ್ ಆಗಿತ್ತು ಸರ್, ಎಲ್ಲ ರಕ್ತ ಪೂರ್ತಿ.
ಅಂದ್ರೆ ನೀವು ಗುಹೆಯಿಂದ ಹೊರಗಡೆ ಬರೋನಷ್ಟರೊಳಗಡೆ ಫುಲ್ ರಕ್ತ ಎಲ್ಲ ಆಗಿರುತ್ತೆ.
ಹಾಂ, ಹಿಂಗೆ ಅವರು ಬಿಡಲಿ ಅಂತ ಪೈಪ್ ಹೊಡೆಯೋರು, ಆ ಪೈಪ್ಗೂ ರಕ್ತಕ್ಕೂ ಒಂಥರ ಇದು ಹರ್ಕೊಂಡು ಹೋದಂಗೆ ಹೋಗ್ತಾ ಇರೋದು. ಹೌದು, ಮತ್ತೆ ಅದು ನಾನು ಬಿಡಿಸ್ಕೋಬೇಕಾದ್ರೆ ಅದೆಲ್ಲ ಕೇಸರಿ ಎಲ್ಲ, ಗಂಡು ಸಿಂಹ ಅದು ಕೇಸರಿ ಎಲ್ಲ ರಕ್ತ ಆಗ್ಬಿಟ್ಟಿತ್ತು, ನೋಡಿದ್ರೆ ಭಯ ಆಗೋದು ಅದು, ಅಷ್ಟು ಇದಾಗಿತ್ತು ಅದು.
ರಕ್ತನೇ ಹರಿತಾ ಇತ್ತು. ಹ್ಮ್ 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 ಹ್ಮ್. ಅಲ್ಲ, ಆಲ್ರೆಡಿ ಅದಕ್ಕೆ ಫುಡ್ ಕೊಟ್ಟಿದ್ರೆ ಕೊಟ್ಟಿರ್ನಿಲ್ವಾ ಇನ್ನು?
ಇನ್ನು ಇಲ್ಲ, ಟ್ರೀಟ್ಮೆಂಟ್ ಟೈಮ್ ಅದು ಬೆಳಗ್ಗೆ 9:30.
ಓಕೆ, ಮೇ ಬಿ ಫುಡ್ ಕೊಟ್ಟಿದ್ರೆ ಏನಾದ್ರು ಚಾನ್ಸಸ್ ಕಡಿಮೆ ಆಗೋದೇನೋ.
ಇಲ್ಲ, ಆ ಥರ ಇಲ್ಲ ಮೇಡಮ್, ಆ ಥರ ಏನಿಲ್ಲ, ಅದು ಫುಡ್ ಕೊಟ್ಟಿದ್ದು ಅಂತಲ್ಲ.
ಹ್ಮ್.
ಏನು ಮಾಡೋಕ್ಕೂ ಆಗಲ್ಲ ಕೆಲವೊಂದು ಸಾರಿ.
ಇಷ್ಟಾಗಿದ್ ಪುಣ್ಯ ಅನ್ಕೊಬೇಕು ಅಷ್ಟೇ.
ಹೌದು, ಪುಣ್ಯ ಪುಣ್ಯ ಅಂತ, ಹೌದು ಹೌದು, ಪುನರ್ಜನ್ಮ ಅಂತ ಮೇಡಮ್.
ಒಂದ್ ರೀತಿ ಪುನರ್ಜನ್ಮ ನಿಮ್ಗೆ.
ಬಟ್ ಹೆಣ್ಮಕ್ಳು ನೀವಿರೋ ಸಿಚುವೇಶನ್ ಇದ್ದಿದ್ರೆ ಔಟೆ,
ಇರ್ಬೋದು ಸರ್, ಮೇ ಬಿ ಹೇಳೋಕ್ಕಾಗಲ್ಲ.
ಆ ಭಯಕ್ಕೇನೆ ಔಟ್ ಆಗ್ಬಿಡೋರು.
ಆ ಥರ ಏನಿಲ್ಲ, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ತಾರೆ.
ಆ ಟ್ರೈನರ್
ಓಕೆನಾ?
ಡಾಕ್ಟ್ರ್ ಇದ್ದರು, ಬಟ್ ಅವ್ರನ್ನ ಸೇವ್ ಮಾಡೋದಕ್ಕೆ ನನಗೆ ಒಂದು ಖುಷಿ, ನಾನು 4 ಜೀವ ಉಳಿಸಿದ್ನಲ್ಲ ಅನ್ನೋ ಒಂದು ಖುಷಿ ನನಗಿದೆ.
ಅವ್ರೇನ್ ಹೇಳಿದ್ರು ನಿಮ್ಗೆ? ತುಂಬಾ thanks ಹೇಳಿರ್ತಾರೆ ಅನ್ಸುತ್ತೆ.
ಇಲ್ಲ, ಹೇಳಿದ್ರು, ಹೌದು ಹೌದು.
ಮರೀಲಿಕ್ಕೆ ಆಗಲ್ವಲ್ಲ ಜೀವನದಲ್ಲಿ.
ಆ ಘಟನೆ ಅವ್ರ ಜೀವನ ಪರ್ಯಂತ ನಾವು ಹೆಂಗಾಗ್ಬೋದು ಅಂತ ಯೋಚನೆ ಮಾಡ್ಕೊತಾರೆ ಅವರು. ಟ್ರೈನರ್ ಸ್ಟೂಡೆಂಟ್ಸ್ ಬೇರೆ ಪಾಪ, ಎಲ್ಲಿ ಹೋಗಿದ್ರು ಕೂಡ ನೆನಪಿಸ್ಕೊಂತಾರೆ, ಬನ್ನೇರುಘಟ್ಟದಲ್ಲಿ ಹಿಂಗಾಯ್ತು ಹುಷಾರಾಗಿ ಮಾಡಬೇಕು ಅನ್ನೋ ಒಂದು ಇದು ಅವ್ರಿಗೆ ಯೋಚನೆ.
ಹ್ಮ್. ಎಲ್ಲ ಚೆಕ್ ಮಾಡ್ಕೊಳ್ತಾರೆ ಟ್ರೀಟ್ಮೆಂಟ್ ಮುಂಚೆ.
ಫಸ್ಟ್ ಟ್ರೀಟ್ಮೆಂಟ್ ಮಾಡೋಕೆ ಮೊದಲೇ ಕೇಜ್ಗಳೆಲ್ಲ ಬೀಗ ಹಾಕಿದ್ರೇನಪ್ಪ, ಸೇಫ್ಟಿ ಇದೆಯಾ ಅಂತ ನೋಡ್ಕೊಳೋದು ಮಾಡ್ತಾರೆ ಅವರು.
ಅಚಾನಕ್ಕಾಗಿ ಈಗ ಆದಾಗ ಇಡೀ ಝೂಗೆನೆ ಒಂದ್ ರೀತಿ ತಬ್ಬಿಬ್ಬಾಗ್ಬಿಡುತ್ತೆ, ಗಾಬರಿ ಎಲ್ರಿಗೂ.
ಹೌದು ಮೇಡಮ್, ಹೌದು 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 ಮೇಡಮ್,
DFO, RFO ಮತ್ತೆ ಡಾಕ್ಟರ್ ಆಗಿರ್ಬೋದು, ಇಲ್ಲಿರುವಂಥ ವರ್ಕರ್ಸು ಮುಂದೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ.
ಖಂಡಿತ ಖಂಡಿತ,
ಯಾಕಂದ್ರೆ ಅದೇನಾದ್ರು ಕಂಟ್ರೋಲಿಗೆ ಸಿಕ್ಕಿದ್ರೆ ಏನಾದ್ರು ಮಾಡ್ಬೋದು, ಕಂಟ್ರೋಲಿಗೆ ಸಿಗಲ್ಲ ವೈಲ್ಡ್ ಅನಿಮಲ್. ಆ ಸಾವು ಬದುಕಿನ ಮಧ್ಯೆ ನೀವು ಓಡಾಡ್ತೀರ, ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಏನಾದ್ರು ಮಾಡ್ಬೇಕು.
ಹೌದು ಹೌದು ಮೇಡಮ್, ಹೌದು
ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾಗ ಅಲ್ಲೇ.
ಹೌದು.
ಸರ್, ಇಂಥ ಸನ್ನಿವೇಶಗಳಲ್ಲಿ ನೀವು ಗನ್ ಶಾಟ್ ಮಾಡೋಕ್ಕಾಗಲ್ವಾ?
ಏನಂತಂದರೆ ಆ ಪರಿಸ್ಥಿತಿಯಲ್ಲಿ ನಮಗೆ ಗೊತ್ತಿರಲ್ಲ. If at all ಹಾಗಿತ್ತಂದ್ರೆ ಗನ್ ಪ್ರತಿ ಸತಿ ನಾವು ಗನ್ ತೊಗೊಂಡು ಸುತ್ತಾಡಲ್ಲ.
ಹ್ಮ್.
ಟ್ರೀಟ್ಮೆಂಟಿಗೆ
ಹ್ಮ್.
ಅಂತ ಬಂದಾಗ ಸೊ ಜಸ್ಟ್ ಅದು ಟ್ರೀಟ್ಮೆಂಟಿಗೆ ಏನು ಬೇಕು ಡ್ರಗ್ಸ್ ಅವೇ ತೊಗೊಂಡು ಬಂದಿರ್ತೀವಿ ಹೊರತು ಅದನ್ನ ಸೆಡೇಟ್ ಮಾಡೋಕ್ಕೆ ಅಂತ ಯಾವ ಡ್ರಗ್ಸ್ ತೊಗೊಂಡು ಬಂದಿರಲ್ಲ. ಸೊ ಪ್ರಾಬಬ್ಲಿ ಆ ಕ್ಷಣದಲ್ಲಿ ಅವ್ರ ಡಾಕ್ಟರ್ ಹತ್ರ ಅದು ಇರಲ್ಲ, ಇದ್ದಿರಲಿಲ್ಲ ಅನಿಸುತ್ತೆ. ಹಾಗಾಗಿ ಡಾಟ್ ಮಾಡಿಲ್ಲ ಅವರು.
ಓಕೆ.
ಸರ್, ಆ ಸಮಯದಲ್ಲಿ ಡಾಟ್ ಮಾಡಿದ್ರೆ ಪ್ರಾಣಿ ಯಾವ ರೀತಿ ಬಿಹೇವ್ ಮಾಡುತ್ತೆ ಸರ್?
ಆ ಸಮಯದಲ್ಲಿ ಡಾಟ್ ಮಾಡಿದ್ರೆ ಒಂದು ಟೈಮ್ ತೊಗೊಳುತ್ತೆ, 5 ಮಿನಿಟ್ಸು, 7 ಮಿನಿಟ್ಸು. ಅದು ತೊಗೊಂಡು ಸ್ವಲ್ಪ ಕಾಮ್ ಆಗಿಬಿಟ್ಟು ಕೂತ್ಕೊಳ್ಳುತ್ತೆ, ಮಲ್ಕೊಳ್ಳುತ್ತೆ.
ಅಲ್ಲ, ಡಾಟ್ ಮಾಡಿದ ತಕ್ಷಣನೇ ಆ ಫೋರ್ಸ್ಗೆ ಅದು ಇನ್ನೂ ಅಗ್ರೆಸಿವ್ ಆಗಿ ಕಚ್ಚಕ್ ಪ್ರಯತ್ನ ಮಾಡಲ್ವಾ?
ಸೊ ಅಂದರೆ ಲೈಕ್ it depends. ಒಂದೊಂದು ಡಾಟ್ ಮಾಡಿದ ತಕ್ಷಣ ಶಬ್ದ ಕೇಳ್ಬಿಟ್ಟು ಹಿಂದೆ ಹೋಗ್ಬಿಡ್ತವೆ, ಓಡೋಗ್ತವೆ.
ಹ್ಮ್
ಒಂದೊಂದು ಆದ್ರೂ ಡಾಟ್ ಮಾಡಿದ್ರು ಮುಂದೆ ಬಂದು ಕೇಜ್ ಹತ್ರ ನಿಂತ್ಕೊಂಡಿರ್ತವೆ. ಸೊ ಹಾಗೆ it depends on the particular behaviour.
ಹ್ಮ್
ಹಾಗೆ ನಾರ್ಮಲ್ ಆಗಿ.
ಸರ್, ಈ ಸಂದರ್ಭದಲ್ಲಿ ಅವುಗಳ ಸೈಕಾಲಜಿಕಲ್ ಮೆಂಟಾಲಿಟಿ ಹೇಗಿರುತ್ತೆ? ಯಾವ ರೀತಿ ಅವುಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದು? ಯಾಕೆಂದ್ರೆ ಇವ್ರು ಹೇಳ್ತಾ ಇದ್ರು ಮರಿ.
ಅದು ಪರ್ಟಿಕ್ಯುಲರ್ ಸೈಕಾಲಜಿ ಅಂತ ಇಲ್ಲ ಮೇಡಮ್. ಯಾವುದೇ ಒಂದು ವೈಲ್ಡ್ ಅನಿಮಲ್ ಇದ್ದರೆ ಅದ್ರ ವೈಲ್ಡ್ನೆಸ್ ಇರುತ್ತೆ. Wild animals are unpredictable ಅಷ್ಟೇ.
ಓಕೆ, ಎಷ್ಟೇ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ರು ಕೂಡ ಅದ್ರ ಬಿಹೇವಿಯರ್ಸ್ ಮಾತ್ರ ಚೇಂಜ್ ಆಗಲ್ಲ ಕೆಲವೊಮ್ಮೆ.
ಅಂದರೆ ಅದು ವೈಲ್ಡ್ ಅನಿಮಲ್ ಅಲ್ಲ ಮ್ಯಾಮ್, ಸೊ ಹಾಗೆ ಸೊ ಬಿಹೇವಿಯರ್ ಅನ್ಎಕ್ಸ್ಪೆಕ್ಟೆಡ್.
ಹಾಗಾಗಿ
ಇವಾಗ ಒಂದೊಂದು ಅನಿಮಲ್ಲು ಮೋಸ್ಟ್ಲಿ ಕೈಯಿಂದ ಬೆಳೆಸಿದ ಮೇಲೂ ಆಮೇಲೆ ದೊಡ್ಡದಾದ್ಮೇಲೂ ಕಡಿಮೆ ವೈಲ್ಡ್, ಆ ಪರ್ಟಿಕ್ಯುಲರ್ ಆ ಮನುಷ್ಯನ ನೋಡಿಬಿಟ್ಟು ಸ್ಮೂತ್ ಆಗಿರ್ಬೋದು, ಕಾಮ್ ಆಗಿರ್ಬೋದು. ಇಲ್ಲ ಅಂತಂದರೆ ಬೇರೆ ಯಾರಾದರೂ ಬಂದರೂ ಕಾಮ್ ಆಗಿರ್ಬೋದು. ಹಾಗೆ ಅನಿಮಲ್ ವೇರಿ ಆಗುತ್ತೆ, ಪರ್ಸನ್ಸ್ ವೇರಿ ಆಗುತ್ತೆ.
ಓಕೆ, ಗ್ರೇಟ್ ಸರ್. ಅದಕ್ಕೆ ಸರ್ ಬುಕ್ಸ್ ಓದಬೇಕು ಅಂತ ಹೇಳಿದ್ರಲ್ಲ ನೀವು, ಅಲ್ಲಿಂದ ನಂತರ ಕಂಟಿನ್ಯೂಸ್ ಆಗಿ ನೀವು ಬುಕ್ಸ್ ಓದ್ತಲೇ ಇದ್ದೀರಾ ಬಿಡುವು ಸಿಕ್ಕಾಗೆಲ್ಲ?
ಓದ್ತಾ ಇದ್ದೀನಿ ಮೇಡಮ್, ಬಿಡು ಸಿಕ್ಕಾಗೆಲ್ಲ
Okay, super sir. Okay, ಅದಕ್ಕೆ ಹೇಳೋದು ಎಲ್ರನ್ನೂ ಒಂದು ಉತ್ತಮವಾದ ಪುಸ್ತಕ 1000 ಫ್ರೆಂಡ್ಗಳಿಗೆ ಸಮ ಅಂತ.
ಸ್ನೇಹಿತರಿಗೆ ಸಮ ಅಂತ. ಹೌದು ಮೇಡಮ್, ಖಂಡಿತ ಹೌದು.
ಹಾಗಾಗಿ ಆ ಟೈಮಲ್ಲಿ ಎಷ್ಟೊಂದು ಜನ ಹೊರಗಡೆ ಸ್ನೇಹಿತರಿದ್ರು ಕೂಡ ನಿಮಗೆ ನೆನಪಾಗಿದ್ದು ಅವ್ರು ಬರ್ದಂಥ ಲೇಖನದಲ್ಲಿ ಬರ್ದಂತಹ ಸಾಲುಗಳು.
ಆ ದಿನ ಹೌದು ಹೌದು ಹೌದು, ಖಂಡಿತ.
ಓಕೆ.
ಅದು ನನಗೆ ಇವತ್ತೇನಾದರೂ ಪುನರ್ಜನ್ಮ ಪಡ್ಕೊಂಡಿದ್ದೀನಿ ಅಂದರೆ ಅದು ನೆನಪು, ಆ ಓದಿರುವಂಥ ಸಾಲುಗಳನ್ನ ನೆನಪಿಸ್ಕೊಂಡು ನಾನು ರಕ್ಷಣೆ ಪಡ್ಕೊಂಡೆ ನಾನು ಅಂತ ಹೇಳ್ಬೋದು.
ಹ್ಮ್. ಹ್ಮ್. ಏನ್ ಹೇಳ್ಬೋದು ನಿಮ್ಗೆ ಇವಾಗ? ಸಿಂಹದಿಂದ ಗೆದ್ದ ಎಂತ ಗೆದ್ದು ಬಂದ ವೀರ ಅಂತ ಹೇಳ್ಬೋದಾ ಅಥವಾ ಏನಂತ ಹೇಳ್ಬೋದು ಸರ್?
ಇಲ್ಲ, ಹಂಗೆ ಇದಕ್ಕಿಂತ ನಾನು ಒಂದು ಪುನರ್ಜನ್ಮ ಅಂತ ಪಡ್ಕೊಂಡಿದ್ದೀನಿ.
ಸಿಂಹಾಸನಾಧೀಶ,
<laughs> ಇಲ್ಲ, ನಾನು ಏನಪ್ಪ ಅಂದರೆ ಅಚಾನಕ್ಕಾಗಿ ಅವು ಪಾಪ ಅವು ನಮಗೆಷ್ಟು ಭಯ ಇರ್ತದೋ ಅದಕ್ಕೂ ಆ ಪ್ರಾಣಿಗಳಿಗೂ ಅಷ್ಟೇ ಭಯ ಇರ್ತದೆ.
ಸಿಂಹ ಆಸನಾಧೀಶ.
ಸೊ ಅದೇನೋ ಅದು ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನದಲ್ಲಿ ಇದಾಯಿತು, ಅಚಾನಕ್ಕಾಗಿ ನನಗೆ ಅದು ಘಟನೆ ಆಯಿತು. ಹಾಗಾಗಿ ಅದೇನು ನನಗೆ ಕಚ್ಚಬೇಕು ಅಂತಲೂ ಏನೂ ಇಲ್ಲ. ನಾನು ಅವ್ರನ್ನ ಸೇವ್ ಮಾಡಿದ್ನಲ್ಲ, ಡಾಕ್ಟ್ರುಗಳ್ನ ಸೇವ್ ಮಾಡೋದಕ್ಕೋಸ್ಕರ ಅವ್ರನ್ನ ಗೇಟು ಸೇವ್ ಹಾಕೋಕೆ ಹೋಗಿ ನಾನು ತಪ್ಪಿಸ್ಕೊಳಕ್ಕಾಗಿಲ್ಲ. ಅಚಾನಕ್ ನನ್ನ ಮೇಲೆ ಜಂಪ್ ಮಾಡಿಬಿಡ್ತದು ಎರಡು.
ಹ್ಮ್ ಹ್ಮ್ ಹ್ಮ್.
ನನಗೆ ಎರಡು, ಒಂದು ಕಾಲು ಒಂದು ಕತ್ತು ಹಿಡ್ಕೊಂಡ್ರೆ ಎರಡು ತಪ್ಪಿಸ್ಕೊಳೋದು ಸ್ವಲ್ಪ ಕಷ್ಟ ಆಯಿತು.
ಓಕೆ.
ಆದರೂ ಕೂಡ ನನ್ನ ಸ್ನೇಹಿತರೆಲ್ಲ ಸೇರಿ ಇದು ಮಾಡಿಕೊಟ್ರು ನನಗೆ.
ಓಕೆ. ನೀವು ಬಂದಾದ್ಮೇಲೆ ಹುಷಾರಾಗಿ ಬಂದಾದ ನಂತರ ಅದಕ್ಕೂ ಡೈಲಿ ಫುಡ್ಡು ಆ ಥರ ಕೊಡೋದೆಲ್ಲ ಮಾಡ್ತಾ ಇದ್ರಾ? ಮೀಟ್ ಮಾಡಿದ್ರಾ ಅಥವಾ ಅದಾದ್ಮೇಲೆ?
ಇಲ್ಲ, ಕೆಲವೊಂದು ದಿನ ಅದು ಮಾಂಸ ತಿನ್ನೋದು ಬಿಟ್ಟಿತ್ತು. ನನ್ನ ರಕ್ತ ಕುಡಿದು ಇದಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ದಿನ ಮಾಂಸ ತಿನ್ನೋದು ಬಿಟ್ಟಿತ್ತು ಅದು.
ಹ್ಮ್ ಹ್ಮ್.
ತದನಂತರ ಸ್ವಲ್ಪ ದಿನ ಆದಮೇಲೆ ಬೇರೆ ಝೂಗೆ ಶಿಫ್ಟ್ ಮಾಡ್ದು ಅದೊಂದು ಪ್ರಾಣಿ, ಅದು ಸತ್ತೋಯ್ತು.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಎರಡು ಸತ್ತೋಗಿರ್ಬೋದು ಅನ್ಕೊಂತೀನಿ ಮೇ ಬಿ. ಬೆಳಗಾಂ ಝೂಗೆ ಶಿಫ್ಟ್ ಮಾಡಿದ್ರು ಅದು ಪ್ರಾಣಿ.
ನೋಡಿ ಸರ್, ನೀವು ಡೈಲಿ ಅನಿಮಲ್ ಜೊತೆನೇ ಮಾತಾಡ್ತಾ ಇರ್ತೀರಾ, ಅದ್ರ ಜೊತೆನೇ ಇಂಟ್ರಾಕ್ಟ್ ಮಾಡ್ತಾ ಇರ್ತೀರಾ, ಅದು ಚಿಕ್ಕ ವಯಸ್ಸಿಂದ ಸಾಕಿದ್ದೆ ಅಂತ ಹೇಳ್ತೀರಾ, ಆದ್ರೂ ಬಿಟ್ಟಿಲ್ಲ ಅಂತ ಹೇಳಿದಾಗ ನಮ್ಮನ್ನ ಅದು ನೋಡಿದ ತಕ್ಷಣ ಅಗ್ರೆಸಿವ್ ಆಗೋದ್ರಲ್ಲಿ ಏನು ಅದೇನು ಆಶ್ಚರ್ಯ ಏನಲ್ಲ, ರೆಗ್ಯುಲರ್ ಆಗಿ ಅದು ಆಗ್ತಾ ಇರುತ್ತೆ.
ಆಶ್ಚರ್ಯ ಏನೂ ಇಲ್ಲ ಮೇಡಮ್. ಹೌದು ಹೌದು, ರೆಗ್ಯುಲರಾಗಿ ಹೌದು.
ಬನ್ನಿ ನೆಕ್ಸ್ಟ್ ಹೋಗೋಣ.
ಆಯ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.